ಎಲ್ರಿಗೂ ನಮಸ್ಕಾರ. ನಾವು ಒಂದು ವಾರದಿಂದ ಶುಂಠಿನ, ನಮ್ದು ಶುಂಠಿ ಕೀಳುವಂತ ಪ್ರಯತ್ನ ಮಾಡ್ತಾ ಇದ್ದೋ. ಅದರಿಂದಾಗಿ ನಾನು ವಿಡಿಯೋ ಮಾಡೋದಾಗ್ಲಿ ಬೆಲೆ ತಿಳಿಸೋದಾಗ್ಲಿ ಅಂತ ಪ್ರಯತ್ನ ಮಾಡಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಮತ್ತೆ ಏನಂದ್ರೆ, ನಾವು ಶುಂಠಿ ಕಿತ್ತ ಮೇಲೆ ನಮ್ಗಾದಂಥ ಅನುಭವ ಈ ಸತಿ ಏನಾಯ್ತಂದ್ರೆ, ಶುಂಠಿ ಕೀಳ್ತೀವಿ, ವಾಷಿಂಗ್ ತಗೊಂಡೋಗ್ತೀವಿ. ವಾಷಿಂಗ್ ತಗೊಂಡೋಗೋ ತನಕನೂ ನಾವೇ ರೆಡಿ ತಗೊಂಡೋದ್ರೆ 1400, 1450, 1500 ರೂಪಾಯಿ ತನಕ ಇದೆ ನಮ್ಮ ಎಲ್ಲಿ ಚನ್ನರಾಯಪಟ್ಟಣ ಹಾಸನ ಭಾಗದಲ್ಲಿ. ಆದ್ರೆ ನಾವು ತಗೊಂಡು ಹೋದ್ಮೇಲೆ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಶುಂಠಿನ ಈ ಕಸ್ಟಮರ್ಸ್ ಅಂದ್ರೆ ಪಾರ್ಟಿಗಳು ಯಾರು ಬರ್ತಾರೆ ಶುಂಠಿನ ತಗೊಳ್ಳಿಕ್ಕೆ, ಅವರು ಶುಂಠಿ ಕ್ವಾಲಿಟಿನ ಚೆಕ್ ಮಾಡ್ತಾರೆ. ಕ್ವಾಲಿಟಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಸ್ವಲ್ಪ ಸುಮಾರಾಗಿ ಸ್ವಲ್ಪ ಏನಾದರೂ ಸಮಸ್ಯೆನೂ ಇದ್ರೂ ಕೂಡ ನಿಮಗೆ ಅಲ್ಲಿ ತಗೊಂಡೋದ್ಮೇಲೆ 1100, 1200 ರೂಪಾಯಿ ಚೀಲಕ್ಕೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ದಯವಿಟ್ಟು ಈಗ ನನ್ನ ಒಂದು ಅನುಭವ ಏನಂದ್ರೆ, ಆದಷ್ಟು ನೀವು ಡ್ರೈ ಶುಂಠಿನ ಕೊಡೋವಂಥ ಪ್ರಯತ್ನ ಮಾಡೋದು ತುಂಬಾ ಒಳ್ಳೇದು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಒಂದು ಚೀಲ ಕಿತ್ತಿ ತುಂಬಲಿಕ್ಕೇನೆ ಒಂದು 200, 250 ರೂಪಾಯಿ ತನಕ ಖರ್ಚು ಬರ್ತಾ ಇದೆ. ಇನ್ನು ಅದರಲ್ಲಿ ಟ್ರಾನ್ಸ್ಪೋರ್ಟು ಹೋಗ್ಬಿಡುತ್ತೆ, ಒಂದು 50 ರೂಪಾಯಿ ಹೋಗುತ್ತೆ ಅನ್ಕೊಳ್ಳಿ, ಒಂದು 300 ರೂಪಾಯಿ ಹೋಗ್ಬಿಡುತ್ತೆ. ನಾವು 1400 ರೂಪಾಯಿ ಅಂದ್ರೆ 300 ರೂಪಾಯಿ ಇಲ್ಲೇ ಹೋದ್ರೆ ನಮ್ಗೆ 1000 ರೂಪಾಯಿನೇ ಉಳಿಯೋದು, 1000, 1100 ರೂಪಾಯಿ. ಅಲ್ಲಿ ಹೋದ್ರೆ, ವಾಷಿಂಗ್ ಹತ್ರ ಹೋದ್ರೆ ನೋಡಿ, ನಾವು ಹಿಂದಿನ ದಿವಸ ಒಂದ್ ದಿವಸ ಮುಂಚೆನೆ ಹೋಗಿದ್ದು. ಇವತ್ತು ಭಾನುವಾರ ಅಲ್ವಾ, ನಾವು ಶುಕ್ರವಾರ ಹೋದೋ ಸಂಜೆ. ನಮ್ದು ವಾಷಿಂಗ್ ಆಗೋ ಅಷ್ಟರಲ್ಲಿ ಶನಿವಾರ ನೈಟು ಒಂದ 11ರಿಂದ 12 ಗಂಟೆ ಆಯ್ತು ಸ್ನೇಹಿತರೆ. ನೋಡಿ, ಈ ಶುಂಠಿ ನೋಡಿ, ನೋಡಿ ಕಾಣ್ತಾ ಇದೆಯಲ್ವಾ ಶುಂಠಿ, ಇದು ರಿಜೆಕ್ಟ್ ಆಗಿದೆ ಅಂತ ಸೈಡ್ ನಿಲ್ಸಿದ್ದಾರೆ. ಪಾಪ ಇವರು ನಮ್ಮ ಸ್ನೇಹಿತರು ಬಂದು ಗುರುವಾರನೇ ಬಂದಿರೋದು ಇವರು. ಈ ಶುಂಠಿ ರಿಜೆಕ್ಟ್ ಆಗಿದೆ ಅಂತ ಸೈಡ್ಗೆ ಹಾಕ್ಸಿದ್ದಾರೆ ಸ್ನೇಹಿತರೆ. ನೋಡಿ, ಈ ಶುಂಠಿನೂ ಕೂಡ ರಿಜೆಕ್ಟ್ ಆಗಿದೆ ಅಂತಾನೆ ಸೈಡ್ಗೆ ಹಾಕ್ಸಿರೋದು. ಹಿಂಗಾದ್ರೆ ನಮ್ಮ ರೈತರು ಏನ್ ಮಾಡ್ಬೇಕು ಅನ್ನೋದು ಯಾರಿಗೂ ಕೂಡ ತಿಳಿತಾ ಇಲ್ಲ. ಮತ್ತೆ ಏನಂದ್ರೆ ಸೈಡ್ಗೆ ಹಾಕ್ಸ್ತಾರೆ. ನೀವು ಅದೇ ನಿಮ್ಗೆ ಕೊಡೋ ಅಂತ ಇದ್ದಿದ್ರೆ ಏನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ನಮ್ಮ ರೈತರದು ಹೆಂಗೆ ಅಂದ್ರೆ, ನಮ್ಗೆ ಸದ್ಯ ನಾವು ತಗೊಂಡೋಗ್ಬಿಟ್ಟಿರ್ತೀವಿ, ವಾಪಸ್ ತಗೊಂಡೋಕ್ಕೂ ಆಗಲ್ಲ, ಕೊಡೋಕ್ಕೂ ಆಗಲ್ಲ. ಏನಂತಾರೆ, 1400 ರೂಪಾಯಿ ಇರೋದನ್ನ 1200, 1100 ರೂಪಾಯಿ ಕೇಳೋವಂತ ಪ್ರಯತ್ನ ಮಾಡ್ತಾರೆ. ಶುಂಠಿ ಚೆನ್ನಾಗಿಲ್ಲ, ಹಂಗಾಗಿದೆ, ಹಿಂಗಾಗಿದೆ, ಹುಳ ಹೊಡೆದಿದೆ, ಶುಂಠಿ ವಾಷಿಂಗ್ ಅಲ್ಲಿ ಹುಳ ಹೊಡೆದಿರೋದು ಕೂಡ ತೆಗಿತಾರೆ, ಪೀಸ್ ಆಗಿರೋದು ತೆಗಿತಾರೆ. ಅದು ಈ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಅದರಲ್ಲಿ ಚೆನ್ನಾಗಿರೋಂಥದ್ನೇ ಆರಿಸ್ಕೊಳ್ಳೋದು. ಆದ್ರೂ ಕೂಡ ಚೆನ್ನಾಗಿರೋದು ಆರಿಸ್ಕೊಂಡ್ರು ಕೂಡ ಅದರಲ್ಲಿ ಚೀಲಕ್ಕೆ 100-200 ರೂಪಾಯಿ ಕಮ್ಮಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಇದು ಕೂಡ ರಿಜೆಕ್ಟ್ ಆಗಿರೋ ಶುಂಠಿ. ದಯವಿಟ್ಟು ಯಾರು ವಾಷಿಂಗ್ ಕೊಡೋಂಥ ಪ್ರಯತ್ನ ಮಾಡ್ತೀರಾ, ದಯವಿಟ್ಟು ಒಂದ್ಸತಿ, ಒಂದಲ್ಲ ಎರಡು ಸತಿ ವಿಚಾರಿಸಿ, ನಿಮ್ ನೋಡಿ ನಿಮ್ಗೆ ಅನುಕೂಲ ಆಗೋಂಗಿದ್ರೆ ವಾಷಿಂಗ್ ಕೊಡಿ. ಯಾರೋ ಬ್ರೋಕರ್ ಹೇಳ್ತಾರೆ, ಮೂರನೇ ವ್ಯಕ್ತಿ ಹೇಳ್ತಾರೆ ಅಂತ ನೀವು ವಾಷಿಂಗ್ ಕೊಡುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಮತ್ತೆ ಹಂಗೇನೆ ಇವತ್ತಿನ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಬಂದ್ಬಿಡೋಣ. ನಮ್ಮ ಹಾಸನ ಭಾಗದಲ್ಲಿ ಇವತ್ತು ನೀವೇ ಕಿತ್ಕೊಂಡು ತಗೊಂಡೋಗಿ ಕೊಟ್ರೆ 1400 ರೂಪಾಯಿ ಇದೆ, 1350, 1400 ರೂಪಾಯಿ ಇದೆ. ಅದೇ ನಾನು ಹೇಳಿದ್ನಲ್ಲ, ಆ ತರ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದ್ಮೇಲೆ ಒಂದ್ 200 ರೂಪಾಯಿ 100 ರೂಪಾಯಿ ಕಮ್ಮಿ ಮಾಡ್ತಾರೆ. ನಮ್ಮ ಸ್ನೇಹಿತರು ತುಂಬಾ ಜನ ಕಮೆಂಟ್ ಮಾಡಿದೀರಾ, ಅಣ್ಣ ಎಲ್ಲ ಕಡೆ ಜಾಸ್ತಿ ಇದೆ, ನೀವೇ ಕಮ್ಮಿ ಹೇಳ್ತೀರಾ ಅಂತ. ಸರ್, ಅಲ್ಲಿ ಹೋಗಿ ಒಂದ್ಸತಿ ದಯವಿಟ್ಟು ವಿಚಾರಿಸ್ ನೋಡಿ, ಅವಾಗ ನಿಮ್ಗೆ ಅದ್ರದ್ದು ಅರ್ಥ ಆಗುತ್ತೆ. ನಮ್ಮ ಹಾಸನ ಭಾಗದಲ್ಲಿ ಇನ್ನು ಅವರೇ ಕಿತ್ಕೊಳ್ಳೋದಾದ್ರೆ 1100, 1150 ರೂಪಾಯಿಗೆ ಶುಂಠಿನ ಕಿತ್ಕೋತಾ ಇದ್ದಾರೆ. 900 ರೂಪಾಯಿಗೂ ಕೂಡ ಕೇಳ್ತಾ ಇದ್ದಾರೆ. ಅದು ನಿಮ್ಮ ಶುಂಠಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ನಮ್ಮ ಚನ್ನರಾಯಪಟ್ಟಣ ಸೇಮ್ ಅಷ್ಟೇನೆ, 1100, 1150 ರೂಪಾಯಿ ಮ್ಯಾಕ್ಸಿಮಮ್ ಶುಂಠಿ ಚೆನ್ನಾಗಿ ಟಾಪ್ ಆಗಿದ್ರೆ. ಕಣ್ಣೇನಾದ್ರೂ ಒಣಗಿದ್ದು ಶುಂಠಿ ಬ್ಲಾಸ್ಟ್ ಆಗಿ ಶುಂಠಿ ಹುಳ ಹೊಡೆದಿದ್ರೆ ನಿಮ್ಗೆ 1900, 800 ರೂಪಾಯಿಗೂ ಕೂಡ ಕೇಳ್ತಾ ಇದ್ದಾರೆ. ಅಂದ್ರೆ ಅವರೇ ಕಿತ್ಕೊಳ್ಳೋಂಥ ಪ್ರೈಸು. ಇನ್ನು ವಾಷಿಂಗ್ ಪ್ರೈಸ್ ಆದ್ರೆ 1000, 1100, 1200 ರೂಪಾಯಿ ವಾಷಿಂಗ್ ಪ್ರೈಸ್ ತಗೋತಾ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣ ಹಾಸನ ಭಾಗದಲ್ಲಿ. ಅದರಿಂದಾಗಿ ಸ್ವಲ್ಪ ಆದಷ್ಟು ನೋಡ್ಕೊಂಡ್ ಕೊಡಿ ಸ್ನೇಹಿತರೆ. ಇನ್ನು ನಮ್ಮ ಬೆಂಗಳೂರು ಭಾಗದಲ್ಲಿ ನೋಡೋದಾದ್ರೆ 1300ರಿಂದ 1400, 1450, 1500 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ತಗೊಂಡೋಗಿ ಮಂಡಿ ಬಿಡೋ ತನಕ, ಬಿಟ್ಟ ಮೇಲೆ ಅಲ್ಲೂ ಕೂಡ 50-100 ರೂಪಾಯಿ ಕಮ್ಮಿನೇ ಆಗುತ್ತೆ. ಸೊ ಅದರಿಂದಾಗಿ ಇನ್ನ ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೋಡೋದಾದ್ರೆ 1300, 1350 ರೂಪಾಯಿ ನಮ್ಮ ಶಿವಮೊಗ್ಗ ಭಾಗದಲ್ಲಿದೆ ಸ್ನೇಹಿತರೆ. ಇದು ಡ್ರೈ ಶುಂಠಿ. ನಮ್ಮ ಹಾವೇರಿ ಭಾಗದಲ್ಲೂ ಕೂಡ ಅಷ್ಟೇ, 1250, 1300, 350 ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ಇದೆ. ಇನ್ನು ವಾಷಿಂಗ್ ಶುಂಠಿ ನೋಡೋದಾದ್ರೆ 1500, 1450, 1500, 550 ರೂಪಾಯಿ ನಮ್ಮ ಶಿವಮೊಗ್ಗ ಮತ್ತೆ ಹಾವೇರಿ ಭಾಗದಲ್ಲಿ ಎರಡೂ ಕೂಡ ಈಕ್ವಲ್ ಆಗಿ ಇರುತ್ತೆ ರೇಟು. ಒಂದ್ 100 ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು ಅಷ್ಟೇನೆ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದ್ರೆ ಮೈಸೂರು, ನಮ್ಮ ಹಾಸನ, ಚನ್ನರಾಯಪಟ್ಟಣ ಇದೆಲ್ಲ ಒಂದೇ ಪ್ರೈಸ್ ಇರುತ್ತೆ. 1100, 1150 ರೂಪಾಯಿ ಡ್ರೈ ಶುಂಠಿನ ತಗೋತಾ ಇದ್ದಾರೆ. ಬಟ್ ಕೇಳೋರೇ ಇಲ್ಲ ಅಂತಾರೆ. 1100 ರೂಪಾಯಿ ಕೊಟ್ರೆ ಅದು ಕೊಡೋದೇ ದುರ್ಲಭ ಆಗಿದೆ. ಇನ್ನು ವಾಷಿಂಗ್ ಶುಂಠಿ ನೋಡೋದಾದ್ರೆ ಸೇಮ್ ಅಷ್ಟೇನೆ, 1400, 1450 ರೂಪಾಯಿ ಅಂತಾರೆ. ನಾವು ಕಿತ್ಕೊಂಡು ಅಲ್ಲಿ ಗಂಟ ತಗೊಂಡು ಹೋಗೋ ತನಕ, ತಗೊಂಡು ಹೋದ್ಮೇಲೆ ನಮ್ಮ ನಮ್ಮ ಪರಿಸ್ಥಿತಿನ ಅವರು ಕೂಡ ಯೂಸ್ ಮಾಡ್ಕೋತಾರೆ. ನಮಗೆ ಯಾವುದು ಕೂಡ ಯಾವುದೇ ರೀತಿ ಆ ಥರ ಬೆಲೆ ಕೂಡ ಸಿಗೋದಿಲ್ಲ. ದಯವಿಟ್ಟು ನೋಡ್ಕೊಂಡು ಶುಂಠಿ ಕೊಡಿ. ಆದಷ್ಟು ಡ್ರೈ ಶುಂಠಿನ ಮಾರುವಂಥ ಪ್ರಯತ್ನ ಮಾಡಿ ಸ್ನೇಹಿತರೆ. ನೋಡಿ, ಇದೆಲ್ಲ ರಿಜೆಕ್ಟ್ ಆಗಿದೆ ಅಂತ ಸೈಡ್ಗೆ ಹಾಕಿರೋದು. ವಾಷಿಂಗ್ ಆದ್ಮೇಲೆ ನೋಡಿ ಶುಂಠಿ ಏನಾಗಿದೆ ನೀವೇ ನೋಡ್ಕೊಳ್ಳಿ, ಸರಿನಾ? ಕಣ್ಣು ಹೊಡೆದೋಗಿ ಕಣ್ಣು ನೀರು ಇಳ್ದಿದೆ. ಶುಂಠಿ ಸ್ವಲ್ಪ ಬ್ಲಾಸ್ಟ್ ಆಗಿರೋ ಥರ ಇದೆ, ಹುಳ ಹೊಡೆದಿರೋ ಥರ. ಅದಕ್ಕೆ ಏನು 20 ಮೂಟೆ ಶುಂಠಿನ ಅವರು ಸೆಲೆಕ್ಷನ್ ಮಾಡಿದ್ರೆ ಅದರಲ್ಲಿ ಕಮ್ಮಿ ಅಂದ್ರು 5ರಿಂದ 6 ಮೂಟೆ ಈ ತರ ಕೇಡು ಅನ್ನೋದು ಏನಂತೀರ ನೀವು, ಅದನ್ನ ತೆಗಿತಾ ಇದ್ದಾರೆ. ದಯವಿಟ್ಟು ಶುಂಠಿನ ನೋಡ್ಕೊಂಡು ಮಾರುವಂತ ಪ್ರಯತ್ನ ಮಾಡಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ. Thank you.